ಕರಿಯಮ್ಮ ಅಂದರೆ ಎತ್ತಯ್ಯನ ದನಿಗುಂಡಗೆ ಹುಟ್ಟುತ್ತಾಳೆ. ಅವನೇ ಮಾಡ್ತಾನೆ ಎತ್ತೇಗೌಡ ದಿನ ಕಲ್ ತಗೊಂಬಿಟ್ಟು ದನಿಗೆ ಒಕ್ಕೊಂಬತ್ತು ಕಲ್ ತಗೊಂಡು ಅದನ್ನು ಕುಟ್ತಾನೆ. ಅವನು ಕುಟ್ತಂಗೆಲ್ಲ ಅದು ಬೆಳೀತಾ ಇರುತ್ತೆ ಬೆನ್ವ. ಬೆಳೆದಾಗ ಏನು ಮಾಡ್ತಾನೆ, ಒಂದಿನ ರೋಸ್ಬಿಟ್ಟು ಜೋರ ಕುಟ್ಬಿಡ್ತಾನೆ. ನಿರಂತರ ಅರ್ಧ ಭಾಗ ಸಿಗಿತದೆ ಅದು.
ಹಾಂ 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 ಹಾಂ
ಒಂದು 2 ಇಂಚು ಸಿಗೈತಪ್ಪ. ಈಗಲೂ ಸಿಗದ ದನ ಹಂಗೆ ಐತೆ, ಡೈರೆಕ್ಟ್ ಬಂದು ನೋಡಿ ಬೇಕಾದ್ರೆ.
ಹಾಂ.
ಆಗ ಅದೇನಾಗ್ಬಿಡುತ್ತೆ, ದನಗಳೆಲ್ಲ ಹಂಗೆ ಎದ್ದಲ್ದಂಗೆ ಅಲ್ಲೇ ಮನಿಕೊಂಡ್ಬಿಡ್ತಾವೆ.
ಹಾಂ ಹಾಂ.
ಎದ್ದಲ್ದಂಗೆ ಮನಿಕೊಂಡಾಗ ಎಲ್ಲನೂ ಶಾಸ್ತ್ರ ಗದ್ಗೆ ಕಣಿ ಶಾಸ್ತ್ರ ಕೇಳೋಣ ಅಂತ ಮಗ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಮೂರುಗಡಕ್ಕೆ ಹೋಗ್ತಾನೆ. ಮೂರುಗಡಕ್ಕೆ ಹೋದ್ರೆ ಅತ್ಲಾಗೆ ಆ ಕಾಲ ಈ ಕಡೆಗೆ ಕೊರವಂಜಿ ತಕೊಂಡು ಕರಿಯಮ್ಮ ಪ್ರತ್ಯಕ್ಷ ಆಗಿ ಬಂದ್ಬಿಡ್ತಾಳೆ.
ಕರಿಯಮ್ಮ ಕೊರವಂಜಿ ರೂಪದಲ್ಲಿ. ಹಾಂ.
ಕೊರವಂಜಿ ಬಿಡ್ತಾಳೆ. ಆಗ ಯಾರಿಲ್ಲ ಅಣ್ಣ, ನಾನು ನಿನ್ನ ತಂಗಿಯಾಗಿ ಕರಿಯಮ್ಮನಾಗಿ ನಾನು ಹುಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ನಿನ್ನ ತಂಗಿಯಾಗಿ ಕರಿಯಮ್ಮನಾಗಿ ನಾನು ಹುಟ್ಟಿದ್ದೀನಿ.
ಹಾಂ.
ನಿನ್ನ ಶರೀರದಾಗ ಹಾಲು ಕರೆದ್ಬಿಟ್ಟು
ಹಾಂ.
ಹಾವು ಗೋವು ಹಾಲು ತುಪ್ಪ ಬಿಟ್ಬಿಟ್ಟು ಗುಡಿ ಕಟ್ಟಿ ನನಗೆ ಪೂಜೆ ಮಾಡೋಣ ಮಂಗಳವಾರ ಮಂಗಳವಾರ ಅಂತ ಆಯಮ್ಮ ಹೇಳ್ತಾರೆ ಕಣಿಯ.
ಹಾಂ. ಹಾಂ. ಹಾಂ ಹಾಂ.
ಆಗ ಅದೇ ಮಕ್ಕಳು ಬಂದ್ಬಿಟ್ಟು ಕಾಡ್ಗಳು ಕುಡಾಕ್ಬಿಟ್ಟು
ಹಾಂ.
ಕಾಡುಗಳನ್ನಾಗೆ ಹಾಲಿನಾಗ ಮಣ್ಣು ಕಲಸಿ ಆಯಮ್ಗೆ ಗುಡಿ ಕಟ್ಟಿ
ಹಾಂ.
ಆಯಮ್ಗೆ ಬಾಂಗುಡಿ ಕಡ್ದು ವಾರ ಮಾಡಿ ಪ್ರತಿ ಮಂಗಳವಾರ ಪೂಜೆ ಮಾಡ್ಕೊಂಡಿರ್ತಾನೆ.
ಹಾಂ ಹಾಂ.
ಕರಿಯಮ್ಗೆ ಪ್ರತಿ ಮಂಗಳವಾರ ಪೂಜೆ ಮಾಡ್ಕೊಂಡಿರುವಾಗ ಹುಲ್ಲು ನೀರು ಒಟ್ಕಾಲ ಬಂದ್ಬಿಡುತ್ತೆ ದನಿಗೆ.
ಹಾಂ. ಹಾಂ ಹಾಂ.
ಒಟ್ಕಾಲ ಬಂದಾಗ ಏನು ಮಾಡ್ತಾನೆ, ಈ ನಾಯಕರಿರ್ತಾರಲ್ಲ ಅವರು ಹುತ್ತದಾಗೆ ಈಸು ತೆಗಿಯಕ್ಕೆ ಬಂದಿರ್ತಾರೆ ಅವರು.
ಹಾಂ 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 ಹಾಂ.
ಆವಾಗ ಬಂದಾಗ ಏನಪ್ಪ ಬರ್ರಿ ಇಲ್ಲಿ ಈ ದೇವರ ಪೂಜೆ ಮಾಡ್ಕೊಂಡು ಹೋಗ್ರಿ, ಅಲ್ಲಿ ಬೇನಹಳ್ಳಿ ಅಂತ ಐತೆ, ಅಲ್ಲಿ ಹೋಗ್ಬಿಟ್ರೆ ನಿಮ್ಗೆ ಅಂಬ್ಲಿ ಕೊಡ್ತಾರೆ ಕುಡ್ಕೊಂಡು, ಈ ದೇವರ ಪೂಜೆ ಮಾಡ್ಕೊಂಡು ಹೋಗ್ರಿ ಅಂತ ಎತ್ತೇಗೌಡ ಅವರಿಗೆ ಪೂಜೆ ಕೊಡ್ತಾನೆ.
ಹಾಂ. ಹಾಂ. ಹಾಂ ಹಾಂ.
ಎತ್ತೇಗೌಡ ಪೂಜೆ ಕೊಟ್ಟಾಗ ಕೊಟ್ಬಿಡ್ತಾನೆ. ಕೊಟ್ಟ ಮೇಲೆ ನೀನು ಯಾವ ಥರ ಅಂತ ಕೇಳಿದ್ರೆ ನಾವು ನಾಯಕರು ಅಂತಾರೆ.
ಹಾಂ.
ಆಯ್ತಪ್ಪ ಕೊಟ್ಬಿಟ್ಟಿದ್ರೆ ಪೂಜೆ ಮಾಡ್ಕೊಂಡು ಹೋಗ್ತಾನೆ. ಆವಾಗ ಅವರು ಆಯಮ್ಮನ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಪೂಜೆ ಮಾಡ್ಕೊಂಡು ಹಿಂಗೆ ನಡ್ಕೊಂಡು ಅವರು ಮೊದಲೆಲ್ಲ ಬರೋ ಮಂಗಳವಾರೇ ಬರೋರು ಜನ.
ಹಾಂ.
ಇಲ್ಲಿಗೆ 15-20 ವರ್ಷದಿಂದ 30 ವರ್ಷದಿಂದ ಈಚೆಗೆ ಶುಕ್ರವಾರ ದೇವರು ಮಂಗಳವಾರ ದೇವರು ಜನ.
ಹ್ಞೂ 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 ಹ್ಞೂ.
ಆಯಮ್ಮನು ಯಶಸ್ವಿಯಾಗಿ ಒಟ್ಟಿಗೆ ದುಂಡಪ್ಪನ ಎತ್ತಯ್ಯನಗೌಡನ ತಂಗಿ ಆಯಮ್ಮ.
ಹಾಂ.
ಎತ್ತೈನ ದನಿ ಗುಂಡ ಹುಟ್ಟುತ್ತೆ, ಎತ್ತೈನ ತಂಗಿ ಅಲ್ಲ ಅಮ್ಮ. ಎತ್ತೈನ ದನಿ ಗುಡ್ಡಾಗ ಆಯ ಮುಟ್ಟಿರೋದು. ಜನ ತಲುಪ್ನಿಲ್ಲ ಆ ರಪ್ಪದಾಗ.
ಹಾಂ ಹಾಂ.
ಅಂಬೇರಾಯ್ ತುಂಬೇರಾಯನ ಮಗ ಎತ್ತೈಗೌಡ ಅವನು.
ಅಂಬೇರಾಯ ತುಂಬೇರಾಯ ಮಗ ಎತ್ತೇಗೌಡ.
ಅಂಬೇರಾಯ್ ತುಂಬೇರಾಯನ ಮಗ ಗೋಕುಲ ಚಿಂತಾಮಣಿ ಎತ್ತೈಗೌಡ ಅವನು.
ಹಾಂ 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 ಹಾಂ.
ಎತ್ತೈಗೌಡ ಅಂದ್ರೆ ಅದು ಅವನ ಕತೆ ಹೇಳ್ಬೇಕಂದ್ರೆ ಅಂಬೇರಾಯ್ ತುಂಬೇರಾಯನ ಮಗ ಅವನು.
ಹಾಂ.
ಅಂಬೇರಾಯ ತುಂಬೇರಾಯ.
ಅಂಬೇರಾಯ ತುಂಬೇರಾಯ ಮಗ ಎತ್ತೇಗೌಡ.
ಎತ್ತೈಗೌಡ. ಎತ್ತುಪ್ಪನ ಒಯ್ಯುತ್ತೆ ಭೂಮಿಗೆ ವಾಡವಿಕ್ಕಿ.
ಹಾಂ ಹಾಂ.
ಎತ್ತು ತುಪ್ಪ ಕೊಡ್ತಾನೆ ಎತ್ತೈಗೌಡ ಅಂತ ನಮ್ಮ ತಾತಾರು ಹೇಳಿದಾರೆ ಹಿಂದೆ.
ಹಾಂ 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 ಹಾಂ.
ಹಂಗಾದಾಗ ಏನಾಗುತ್ತೆ ಅಂದ್ರೆ ಅವನು ಹಿಂಗೆ ಇರ್ತಾನೆ. ಅಲ್ಲಿ ಚಿತ್ತೂರು ಕೋಡಿಹಳ್ಳಿ ಗಿಡದಾಗ ಐತೆ ಕುದುರೆ ಕುಂಟೆ ಕಾವಲು ಅಂತ ಐತೆ ಅಲ್ಲಿ.
ಹಾಂ ಹಾಂ.
ಅಲ್ಲಿಗೆ ಏನು ಮಾಡ್ಬಿಡ್ತಾರೆ, ಇಡೀ ಸಂಸ್ಥಾನ ಎಲ್ಲ ಒಂದು ಮೀಟಿಂಗ್ ಕರಿತೈತೆ.
ಹಾಂ.
ಏನಂತ ಕರಿತೈತೆ ಅಂದ್ರೆ ಈ ಎತ್ತೈಗೌಡ ಜೂಜಿನ ಮರ ಬೇನ್ ಮರ ಅಂತ ಇರುತ್ತೆ ಒಂದು.
ಹಾಂ.
ಸಿಕ್ರೆಂಬೆ ಎಂಬ ಹೊಸ ಇರುತ್ತೆ ಎತ್ತೈಗೌಡದ್ದು.
ಹಾಂ ಹಾಂ ಹಾಂ.
ಆ ಸಿಕ್ರೆಂಬೆ ಹಸನ ನೀನು ಗೋಕುಲ ಚಿಂತಾಮಣಪ್ಪ ಎತ್ತೈಗೌಡ ನೀನು ಈ ಬೇನ್ ಮರ ಆರಿಸ್ಬೇಕು ಅಂತ ಜನ ಎಲ್ಲ ಅವನ್ನ
ಹಾಂ
ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ.
ಹೊಸ ತುಂಬ ಗಬ್ಬಾಗಿರುತ್ತೆ.
ಹಾಂ.
ಆಗ ಏನು ಮಾಡ್ತಾನೆ, ಮಾನವ ಜನ್ಮಕ್ಕೆ ಯಾರಪ್ಪ ನೀವು ಆಡಿದ್ದಾಳ ನೀವು, ಈಗ ಒಂದು ಅರ್ಥ ಆಗೊಂದು ಅರ್ಥ ಅಂತ ಎತ್ತಗೌಡ ಅಂತಾನೆ.
ಹ್ಞೂ ಹ್ಞೂ.
ಏನಿಲ್ಲ ಸ್ವಾಮಿ, ಬೇನ್ ಮರ ಒಂದು ಆರಿಸ್ಬಿಡು, ನಾವು ಇನ್ನೇನು ಮಾತಾಡಲ್ಲ ಅಂತ ಅವನು ಹೇಳ್ತಾನೆ.
ಹಾಂ.
ಆಗ ಮತ್ತೆ ಇಳ್ಳೆ ಹಿಡ್ಕೊಂಡು ಆವಾಗ ಸಿಕ್ರೆಂಬ ಹೊಸ ಅಂಬೋದು ಬಂದ್ಬಿಟ್ಟು ಎತ್ತೈನ ತಲೆ ಮಕ್ಕ ಗದ್ದೆ ಓಡುತ್ತೆ ಹಿಡ್ಕೊಂತಾನೆ.
ಹ್ಞೂ.
ಆಗ ಹಿಡ್ಕೊಂಬಿಡ್ತಾನೆ. ಹೊಸ ಏನು ಮಾಡ್ಬಿಡುತ್ತೆ, ಪೂಜೆ ಮಾಡಿಬಿಟ್ಟು ಕೊಡಗಡಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿ ಅರ್ಶಿನ ಕುಂಕುಮ ಕಾಯಿ ಹೊಡೆದು ಪೂಜೆ ಮಾಡಿ ಪ್ರಜೆಪಾಲಕರೆಲ್ಲ ಕೈ ಮುಗಿದು ನಿಂತ್ಕೊಂತಾನೆ ಎತ್ತೇಗೌಡ.
ಹ್ಞೂ.
ಪೊಲುವಿಂದ ಮೋಡ ಆರ್ಬಿಡುತ್ತೆ ಹೊಸ.
ಹಾಂ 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 ಹಾಂ.
ಆರ್ದಾಗ ನೆಡಂತ್ರಕ್ಕೆ ಹೋದಾಗ ಕರ ಹಿಂದಕ್ಕೆ ಬೀಳುತ್ತೆ, ಹೊಸ ಮುಂದಕ್ಕೆ ಬೀಳುತ್ತೆ.
ಹಾಂ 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 ಹಾಂ.
ಆಗ ಏನು ಮಾಡ್ತೈತೆ ಅಲ್ಲಿರ್ತಕ್ಕಂಥ ಪ್ರಜೆ,
ಹ್ಞೂ.
ಅಪ್ಪ ಎತ್ತೇಗೌಡ ಬೇನ್ಮರ ಹಾಸಿದ್ದು ನೀನು ಸತ್ಯವಂತ, ಇಲ್ಲ ಅಂಬಲ್ಲ, ನೀನು ಆಡಿದ ಮಾತು ನಾವು ಬದಲಾಡಲ್ಲ, ನೀನೇ ಗೋಕುಲ ಚಿಂತಾಮಣಿ, ನಿನ್ ಬಿಟ್ರೆ ನೀವು ಭೂಭಾರತದಲ್ಲಿ ಯಾರಿಲ್ಲ, ಏನಾದರೂ ಮಾಡಿ ಹೊಸ ಎಬ್ಬಿಸಿ ಕರ ಕುಡಿಸ್ಬೇಕು ಅಂತ ಕೇಳ್ಕೊಂತಾರೆ.
ಹಾಂ. ಹಾಂ ಹಾಂ. ಹ್ಞೂ. ಹ್ಞೂ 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 ಹ್ಞೂ.
ಆಗ ಅದಕ್ಕೆ ನಾವು ಹೇಳೋದು, ಮಾನವ ಜನ್ಮಕ್ಕೆ ಉಪ್ಸಕ್ಕಾಗಲ್ಲ, ಆಡಿದ್ದಾಳಲ್ಲ ನೀವು ಎಜ್ಕೊಂಡು ಮಾತಾಡ್ತಾರ, ಅದಕ್ಕೆ ನಾನು ಬೇಡ ಅಂತ ಹೇಳಿದ್ದು ಅಂತ ಎತ್ತೇಗೌಡ ಹೇಳ್ತಾರೆ.
ಹ್ಞೂ. ಹಾಂ.
ಇಲ್ಲ ಸ್ವಾಮಿ, ಏನಾದರೂ ಅದೊಂದು ಮಾಡಿ ಸ್ವಾಮಿ ಅಂತ ಪ್ರಜೆ ಕೇಳ್ಕೊಂಬತ್ತೆ.
ಹ್ಞೂ.
ಯಾವಾಗ 3 ದಿನಕ್ಕೆ ಮಲಗಿರುತ್ತಲ್ಲ, ಹೊಸಾಗಿ ಹೋಗಿ ಕೈ ಮುಗಿತಾನೆ.
ಹ್ಞೂ.
ಆಗ ಎದ್ದು ಅಂಬಾ ಅಂತ ಹೊಸ ನಿಂತು ಬಿಡುತ್ತೆ.
ಹಾಂ ಹಾಂ ಹಾಂ.
ಆಗ ಕರ ಬಂದು ಕುಡ್ಸುತ್ತೆ.
ಹಾಂ.
ಆ ಹೊಸ ಕರನ ಕೋಡಿಹಳ್ಳಿ ಹೋಗೋ ರೋಡ್ನಾಗೆ ಅಲ್ಲಿ ಕರ್ರ ಕಲ್ಲಾಗ ಕಡ್ದವ್ರು ಈಗಲೂ ಐತೆ ಅದು.
ಹಾಂ.
ಕಡ್ದ ನೆಲೆ ಐತೆ ಅದು, ಗುರ್ತೈತೆ, ಸುಳ್ಳು ಹೇಳಂಗಲ್ಲ.
ಹಾಂ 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 ಹಾಂ.
ಆ ನಮ್ಮ ದೀಪಾವಳಿ ಆದಮೇಲೆ ಜುಂಜಪ್ಪನ ಜಾತ್ರೆ ಆದಮೇಲೆ ಕರಿಯಮ್ಮನ ತಗೊಂಡೋಗ್ಬಿಟ್ಟು ಆ ಕಲ್ಲು ಹೊಸ ಕರ ಕಡ್ದಾರಲ್ಲ ಕಲ್ಲಿಗೆ, ಬೇವಿನಹಳ್ಳಿಯಿಂದ ಕರಿಯಮ್ಮನ ತಗೊಂಡೋಗಿ ಅಲ್ಲಿ ಇಕ್ಕಿ ಪೂಜೆ ಮಾಡ್ಕೊಂಡು ಹಾಲು ಇಟ್ಕೊಂಡು ಅಭಿಷೇಕ ಮಾಡ್ಕೊಂಡು ಬರ್ತೀವಿ ನಾವು ದೀಪಾವಳಿಗೆ.
ಹ್ಞೂ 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 ಹಾಂ.
ಹಾಗೆ ಮಾಡ್ಬಿಡ್ತಾಳೆ. ಏನ್ ಕಳ್ಕೊಂಡು ಗುಡ್ಡು ದೊರೆ ಮಗಳು ಬೋರಮ್ಮ ಅಂಬಳು ನಾಯಕರು ಬಂದ್ಬಿಡ್ತಾಳೆ.
ಹಾಂ.
ಎಲ್ಲಿಗೆ? ಅಲ್ಲಿಗೆ.
ಹಾಂ, ಅಲ್ಲಿಗೆ ಟೈಮ್ ನೆಲೆ. ಹಾಂ.
ಅಲ್ಲಿ ಬಂದ್ಬಿಟ್ಟು ಎತ್ತೈಗೌಡನ್ನ ನನ್ನ ಮದುವೆ ಹೋಗು ಅಂತಾಳೆ.
ಹಾಂ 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 ಹಾಂ.
ಎತ್ತೈಗೌಡ ನನ್ನ ಮದುವೆ ಹೋಗು ಅಂದ್ರೆ ಅವನೇ ಹೇಳ್ತಾನಮ್ಮ, ನೀವು ನೋಡಿರೋ ನಾಯಕರು, ನಾವು ನೋಡಿರೋ ಗೊಲ್ಲರು,
ಹಾಂ.
ನನ್ನ ಸುದ್ದಿ ನಿನಗೆ ಬೇಡ, ನಿನ್ನ ಸುದ್ದಿ ನನಗೆ ಬೇಡ, ನಿನಗೆ ಗೇಟುಂಬ ಕೆತ್ಕೊಡೋದು ಕೊಡ್ತೀನಿ, ಮನೆ ಕಟ್ಸ್ಕೊಡ್ತೀನಿ, ಹೊಲ ಕೊಡಿಸ್ತೀನಿ, ನಿಂಗೇನು ಬೇಕಾ ಸಕ ಸೊಕ್ಕು ಬಯಕೆ ಕೊಡ್ತೀನಿ, ನಾವು ಗೊಲ್ಲರು ಬೇಡ ಕಣಮ್ಮ ಅಂತ ಹೇಳ್ತಾನೆ.
ಹಾಂ. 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 ಹ್ಞೂ ಹಾಂ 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 ಹಾಂ.
ಏನು ಹೇಳಿದ್ರು ಆ ಅಮ್ಮ ಕೇಳಲ್ಲ.
ಹಾಂ.
ಇವನು ಏನು ಹೇಳಿ ಆಗಲ್ಲ ಅಂತ
ಹಾಂ.
ಎತ್ತೈಗೌಡ
ಹಾಂ.
ಆಗಲ್ಲ ಅದಕ್ಕೆ ಅವಳೇ ಮಾಡ್ಬಿಡ್ತಾಳೆ. ಗುಡ್ಡದ ಬೋರಿ ಸೀದಾ ಸುಂಡನೂರು ಬೊಮ್ಮನ್ ತಕ ಹೋಗ್ತಾಳೆ.
ಹಾಂ.
ಸುಂಡನೂರು ಬೊಮ್ಮ ಅಂದರೆ ಪಾಳ್ಯಗಾರರು ಅವರು.
ಹಾಂ ಹಾಂ.
ಒಂದು ಮೀಸೆ ಮೆಕ್ಕೆ ಒಂದೊಂದು ಮಿಕ್ಕೆ ನರ ನಿಕ್ಕೆ ಮನೆ ಅಂತ ಅವನು.
ಹಾಂ.
ಆ ಕಡೆಗೆ ಒಂದು ಮಿಕ್ಕೆ, ಈ ಕಡೆಗೆ ಒಂದು ಮಿಕ್ಕೆ
ಹಾಂ ಹಾಂ ಹಾಂ.
ಇಕ್ಕೊಂಡಿದ್ದಾಗ ಇಲ್ಲಿಂದ ಹೋಗ್ಬಿಟ್ಲು. ಹೋಗೋ ನಾನೊಬ್ಬ ಗಂಡು ಸ್ವಾಮಿಗೆ ಮೀಸೆ ಮ್ಯಾಕೆ ನಲ ನಿಕ್ಕೊಂಡು ಓಡಾಡ್ತೀಯ, ಒಬ್ಬ ಗೊಲ್ರನು ದನ ಕಾಯೋನು ಎತ್ತಗೌಡ ಅಂತ ಇದ್ದಾನೆ, ಕಂಬಳಿ ಕೋರಿ ಹಾಕಿ ದನ ಮೇಯಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವ್ನು ಬಂದ್ಬಿಟ್ಟು ನನ್ನ ಸೀರೆ ಹಿಡ್ದವ್ದ, ಕೈ ಹಿಡ್ದವ್ದ, ಬೂಸಿ ಇಸ್ಕಕ್ಕೆ ಬಂದ, ನನ್ನ ಮಾನ ಭಂಗ ಬಂದ, ನಾನು ಗಂಡು ಸೊಂತ ನೀನು ಓಡಾಡ್ತೀಯ, ಅವನು ಬುದ್ಧಿ ಕಲ್ಸಕ್ಕಾಗಲ್ಲ, ನೀನು ಗಂಡಸಲ್ಲ ಅಂತ ಹೋಗ್ಬಿಟ್ಟು ಸಾಡಿ ಹೇಳ್ಬಿಡ್ತಾರೆ.
ಹ್ಞೂ ಹಾಂ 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 ಹಾಂ.
ಏನು ಕಲ್ಕೊಂಡಿದ್ದಾರೆ ಮಗಳು.
ಹ್ಞೂ
ಆಗ ದನ ಎಲ್ಲಿರ್ತೇವೆ ಅಂದರೆ ತಳಕಿನ ಬೆಟ್ಟದಾಗಿರ್ತಾರೆ.
ಹ್ಞೂ
ತಳಕಿನ ಬೆಟ್ಟದಾಗಿದ್ದಾಗ ಆವಾಗ ಅವನೇ ಮಾಡ್ತಾನೆ, ಅಲ್ಲಿಂದಲೇ ಗಂಡು ಕೊಟ್ಟಿದ್ದಾಗ ಬಂದ್ಬಿಡ್ತಾನೆ.
ಹ್ಞೂ
ಅಲ್ಲಿಂದ ಗಂಡು ಕೊಟ್ಟಿದ್ದ ಅಂದ್ಬಿಟ್ಟು ಎತ್ತ ಅಲ್ಲಿ ದನ ಬಿಟ್ಟು ಮೇಯಿಸಿ ತಳಕಿನ ಬೆಟ್ಟದಾಗೆ ಎತ್ತೈಗೌಡ ಮನೆಗಿರ್ತಾನೆ.
ಹ್ಞೂ
ಎತ್ತೈನೂರು ಕೋಡಿಯಲ್ಲಿಂದ ಮೂಡುಗಡಕ್ಕೆ ಸಿಕ್ಕಮೈಗ ದೊಡ್ಡ ಮೈಗಂಬ ಊರು.
ಹಾಂ.
ಎತ್ತೈನ ಹೆಂಡತಿ ಹಬ್ಬಗಳ ಹೆಣ್ಮಗಳು ಮಲ್ಲಮ್ಮ.
ಹ್ಞೂ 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 ಹ್ಞೂ
ಎತ್ತೈನ ಅಳಿಯ ಉಲ್ಗಾನಿ.
ಹ್ಞೂ
ಅವರು ಮನೆ ತೆಗಿರ್ತಾರೆ.
ಹ್ಞೂ
ಮಧ್ಯಾಹ್ನ ಮನೆಗಿರ್ತಾಳೆ.
ಹ್ಞೂ
ಆಗ ಇವ್ರು ಗುಡ್ಡದ ಬಳಿ ಏನು ಷರತ್ತು ಹಾಕಿರ್ತಾಳೆ, ಸುಳ್ಳು ಬೊಮ್ಮಕುಂಟೆ ನೀನು ಅವನು ತಲೆ ಹೊಡೆದ್ಬಿಟ್ಟು ಅವ್ನ ತಲೆ ತಂದು ಕೊಟ್ಬಿಡು, ಆ ತಲೆ ತಂದು ಬಸ್ಲಕ್ಕೆ ನಾನು ನೀರು ಹಾಕ್ಕೊಂಡು ನನ್ನ ಅಕ್ರ ದಕ್ಕುತ್ತೆ ಅಂತ ಹೇಳ್ತಾಳೆ.
ಹ್ಞೂ ಹಾಂ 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 ಹಾಂ.
ಗುಡ್ಡದ ಬೋರಿ. ಆಗ ಹೋಗ್ಬಿಟ್ಟು ತಳ್ಕಿನ ಬೆಟ್ಟದಾಗಿರ್ತಾರಲ್ಲ, ಅವಾಗ ಏನು ಮಾಡ್ಬಿಡ್ತಾನೆ ಅವ ಎತ್ತೈಗೌಡ ಮನಗಿರ್ತಾನೆ, ಹೋದನೆ ತಲೆ ಕಡ್ಬಿಡ್ತಾನೆ. ಆ ತಲೆ ತಂದು ಏಳ್ಕೊಳ್ ಗುಡ್ಡದ ಬೋರಮ್ಗೆ ಕೊಡ್ತಾನೆ. ಆವಾಗ ಇಲ್ಲಿರೋ ಮಲ್ಲಮ್ಗೆ ಸಪಣ ಬೀಳುತ್ತೆ. ಇಲ್ಲಿ ಚಿಕ್ಕ ಮೈಗ ದೊಡ್ಡ ಮೈಗ ಊರಾಗ. ಆಗ ತಮ್ಗೆ ಹುಲ್ಗಾನಿಗೆ ಹೇಳ್ತಾಳೆ, ಹೋಗಪ್ಪ ಗುಡ್ಡದ ಬೋರಮ್ಮ ತಲೆ ತಂದು ಬಸ್ಲಕ್ಕೆ ನೀರಕ್ಕೆ ಅಂತಾಳೆ, ಅದನ್ನ ತಗೊಂಬಂದ್ಬಿಡು ಅಂತಾಳೆ. ಆಗ ಅದು ಆ ತಲೆ ಇವನು ಹುಲ್ಗಾನಿ ತರ್ತಾನೆ. ಹುಲ್ಗಾನಿ ತಂದಾಗ ಆವಾಗ ಮಲ್ಲಮ್ಮ ಅವರು ಎಲ್ಲ ಹೋಗ್ಬಿಟ್ಟು
ಹೆಂಗ್ ತರ್ತಾರೆ ಹೋಗಿ? ಅದು ಸಿಗಲ್ವಂತಲ್ಲ, ಅದು ಹೆಂಗ್ ತರ್ತಾರೆ?
ತರ್ತಾನೆ, ಬಸ್ಲಾಗಿರುತ್ತೆ ತರ್ತಾನೆ.
ಅದೇನೋ ಒಂದು ಇರುವೆ ಆಗಿ ಹೊರ್ದೋಗಿ ತರ್ತಾರಂತಲ್ವ?
ಸೊ ಏನನ್ನಾಗ 100 ಜನ 100 ಹೇಳ್ತಾರೆ ಸರ್, ನಾವು ಹೇಳೋದು ನೇರ.
ಹ್ಞೂ ಹ್ಞೂ ಹೇಳಿ.
ನಾನಾ ಥರ ಹೆಂಗೆ ಕಲ್ತ್ಕೊಂಡು ಹಂಗೆ ಹೇಳ್ತಾರೆ, ನಮ್ಗೆ ಹಂಗೆ ಬರಲ್ಲ.
ಹ್ಞೂ ಹ್ಞೂ ಹೇಳಿ ಹೇಳಿ ಹೇಳಿ.
ಇದಕ್ಕೆ ಬೆರೆಸಿ 3 ದಿನ ಹೇಳ್ತಾರೆ. ನಾವು ಹಂಗೆ ಹೇಳಲ್ಲ.
ಹ್ಞೂ ಹ್ಞೂ ಹೇಳಿ.
ಅಲ್ಲಿಂದ ಏನ್ಬಿಟ್ಟು ಚಳ್ಕಿನ ಬೆಟ್ಟ ತಲೆ ತಂದು ಅವಾಗ ಮಲ್ಲಮ್ಮ ಜನ ಎಲ್ಲ ಹೋಗ್ಬಿಟ್ಟು ಚಳ್ಕಿನ ಬೆಟ್ಟಕ್ಕೆ ಹೋಗ್ತಾರೆ. ಚಳ್ಕಿನ ಬೆಟ್ಟಕ್ಕೆ ಹೋಗಿ ಆ ತಲೆ ಅದು ಕೂಡಿಸಿ ಹಾಸನಾರು ಸಿಗದು ಸುತ್ತ ಸುತ್ತಿ ಸತ್ಯ ಪಡಿತಾರೆ. ಸತ್ಯ ಪಡೆದಾಗ ಹೇಳ್ತಾರೆ ಅವನ ಎತ್ತೇಗೌಡ, ಭಿನ್ನವಾದ ಸೆಟ್ಟೆ ಧರಣಿ ಮೇಲೆ ಓಡಾಡಬಾರದು. ನಂದು ಭಿನ್ನವಾಗತ್ತೆ, ಭಿನ್ನವಾದ ಸೆಟ್ಟೆ ಧರಣಿ ಮೇಲೆ ಓಡಾಡಬಾರದು. ನಾನು ಹಂಗಿದ್ರೆ ಹಂಗೆ ಬಿಡ್ರಿ. ಮುಂದೆ ನಾನು ಕೋಮಾರದಾಗ ಹುಟ್ಟಿ ಮಾಟ ಮಾಡರಿ ಗಂಡ, ಶೂನ್ಯ ಮಾಡರಿ ಮಿಂಡ, ನಾಗರಾವಿನ ಪಿಂಡ, ಮೀರ್ ಮೀರ್ದಲ್ಲ ಮೀಸೆ ಬೀಳಿ ಹೆಚ್ಚು ಮಾಡ್ತಾರೆ ನನ್ನ ಸೊಕ್ಕು ಕಟ್ಟೋದ್ ನಿನ್ ನೋಡಿದಾರ ಹಚ್ಚೋದ್ ನಿಂದಪ್ಪ ಹೇಳೋದ್ ನಿಂದ ಸಂತ ಅಂತ ಮಗ ನನ್ನ ಕೋಮಾರದಾಗ ಹುಡ್ತಾನೆ, ಬಿಟ್ಬಿಡ್ರಿ ನನ್ನ ಅಂತ ಹೇಳ್ದೆ ಎತ್ತೇಗೌಡ. ಆಗ ಅವನು ಬಿಟ್ಟು ಅಲ್ಲಿ ದಪ್ಪನ್ ಮಾಡಿ ಬರ್ತಾರೆ. ಅವನು ಆ ಹೆಸರು ಹೇಳ್ಕೊಂಡು ಊರುಗಳಾಗೆಲ್ಲ ಎತ್ತಪ್ಪ ಮಾಡ್ತಾನೆ. ಮೇಯ್ನ್ ಬಿಡ ಚಳ್ಕಿನ ಬೆಟ್ಟ.
ಮೇಯ್ನು.
ತಲೆ ಹೊಡೆದಕ್ಕೆ ಅದು ಲಕ್ಕ. ಇಲ್ಲಿ ಲಕ್ಕರಲ್ಲಿದ್ದಾಗ ಎತ್ತಪ್ಪನ ಕಟ್ಟೆ ಐತೆ, ಜನ ನೀರು ಕುಡಿಸಿರೋದು. ಅಲ್ಲಿ ಇವತ್ತಿಗೂ ಆ ಚಲ್ಮ ನೀರು ಎಂಥ ಬ್ಯಾಸಗೂ ಆ ಚಲ್ಮ ನೀರು ಇರ್ತದೆ, ಮ್ಯಾಲೆ ಚಲ್ಮೆ. ಎತ್ತಪ್ಪನ ಕಟ್ಟೆ ಅದು. ಎತ್ತಪ್ಪ ಜೂಜಾಡ್ರೆ ಬೆನ್ಮರ ಕೊಡಿಯಳಿ ಗಿಡದಾಗೈತೆ. ಚಳ್ಕಿನ ಬೆಟ್ಟ. ಊರುಗಳೊಳಗೆಲ್ಲ ಎತ್ತಪ್ಪ ನಿಕ್ಕೊಳ್ಳೋರು ಇಲ್ಲ ಅಂತ ಕೇಳಲ್ಲ, ಆದ್ರೆ ಮೂಲ ಸ್ಥಳಗಳು ಇವು.
ಮೂಲ ಅವೇ ತಳ್ಕಿನ ಬೆಟ್ಟನೇ ಅದು.
ಹಾಂ, ಚಳ್ಕಿನ ಬೆಟ್ಟ, ನಮ್ಮ ಬೇನಹಳ್ಳಿ ಕರಿಯಮ್ಮನ ಗುಡಿ, ಜೂಜಿನ ಬೆಲ್ಮರ, ಎತ್ತಪ್ಪನ ಕಟ್ಟೆ, ಇವು ನಾಲ್ಕು ಸೀಮಿತ. ನಿತ್ಯ ಎಲ್ಲ ನಾವು ಮಾಡ್ಕೊಂಡಿದ್ದು ಎತ್ತಪ್ಪನ, ಇನ್ನೊಬ್ರು ಮಾಡ್ಕೊಳ್ಳೋರು ಎತ್ತಪ್ಪನ.
ನಾವು ಇಕ್ಕೊಂಡಿದೀವಿ ಅಷ್ಟೇ. ಈಗ ಹೆಂಗೈತೆ ಅಂದ್ರೆ.